ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಖುಷಿ ವಿಷಯನ ಶೇರ್ ಮಾಡ್ಕೋಬೇಕು. ಯಾವ ಖುಷಿ ವಿಷಯ ಅಂದರೆ, ನಿನ್ನೆ ನಾನು ಬೇಜಾರಲ್ಲಿರೋಂತಹ ಒಂದು ವಿಡಿಯೋ ಹಾಕಿದ್ದೆ, ಅದು ಪ್ರಾಬ್ಲಮ್ಮು ಸಾಲ್ವ್ ಆಯಿತು. ಅದರಲ್ಲೂ ನೀವು ನನ್ನ ಮೇಲೆ ಇಟ್ಟಿರೋ ಅಂತಹ ಪ್ರೀತಿ ವಿಶ್ವಾಸ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಏನು ಸಮಸ್ಯೆ ಆಯಿತು ಹೇಳಿ, ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಎಲ್ಲ ಕಮೆಂಟ್ ಹಾಕಿದ್ದೀರಾ. ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಪವಿತ್ರ ಅವರು ನನಗೆ ಒಬ್ಬರದು ಯೂಟ್ಯೂಬರ್ದು ನಂಬರ್ ಕೊಟ್ಟಿದ್ದರು. ತುಂಬ ದಿನವೇ ಆಗಿತ್ತು. ನಾನು ನೋಡೋಣ ಅಂದ್ಬಿಟ್ಟು ಇವತ್ತು ಅವರಿಗೆ ನಾನು ಕಾಲ್ ಮಾಡಿದೆ. ಕಾಲ್ ಮಾಡಿದ ತಕ್ಷಣವೇ ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನನಗೇನು ಪ್ರಾಬ್ಲಮ್ ಆಗಿದೆ ಅಂತ ಅವರು ಫೋನ್ ಮುಖಾಂತರನೇ ನನಗೆ ತಿಳಿಸಿದ್ರು. ನಾನು ಇಲ್ಲ ಸರ್, ನಿಮ್ಮನ್ನು ಭೇಟಿಯಾಗಲ್ಲ ಬಂದು ಅಂದಿದ್ದಕ್ಕೆ, ಇಲ್ಲ ಮೇಡಮ್ ಪರವಾಗಿಲ್ಲ, ಏನೂ ಬೇಡ, ಫೋನ್ ಆನ್ ಮಾಡಿ ಈ ಥರ ಹೇಳ್ತೀನಿ ಅಂದ್ಬಿಟ್ಟು ಅವ್ರು ಏನೇನು ಅಂತ ಹೇಳಿದ್ರು. ನಾನು ಅದೇ ರೀತಿಯೇ ಮಾಡಿದೆ. ನನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು. ತುಂಬಾ ಖುಷಿ ಆಯಿತು ನನಗೆ. ಅದರಲ್ಲೂ ನಿನ್ನೆ ಹೋಗಿದ್ದವರು ನಂಬರ್ ನಿಮ್ಗೆ ಯಾರು ಕೊಟ್ಟಿದ್ದು ಹೆಂಗೆ ಕೇಳ್ತಾರೆ ಅಂದರೆ ನಿಜಕ್ಕೂ ಅವ್ರಿಗೆ ಮನುಷ್ಯತ್ವನೇ ಇಲ್ಲ. ಯಾವ ಚಾನಲ್ ಅವರು ನನಗೆ ಹೆಲ್ಪ್ ಮಾಡಿದ್ರು ಅಂತ ನಾನು ಅವ್ರನ್ನ ಕೇಳಿಬಿಟ್ಟು ನಾನು ವೀಡಿಯೋದಲ್ಲಿ ತಿಳಿಸ್ತೀನಿ. ಏಕೆಂದರೆ ನಾನು ಅವರು ಪರ್ಮಿಷನ್ ಕೊಟ್ಟಿಲ್ಲ, ನನಗೆ ಕೇಳಿಲ್ಲ ಇನ್ನೂ ಅವರು ನಾನು ವೀಡಿಯೋದಲ್ಲಿ ಹೇಳ್ಬೋದಾ ಹೆಂಗೆ ಅಂತ ಕೇಳಿಲ್ಲ. ಹಂಗಾಗಿ ಕೇಳ್ದಲೇ ನಾನು ಅವರು ಚಾನಲ್ ಹೆಸ್ರು ಹೆಂಗೆ ಹೇಳೋಕ್ಕಾಗುತ್ತೆ ಅಲ್ವಾ? ನಮಗೆ ಉಪಕಾರ ಮಾಡಿದವರಿಗೆ ಪಾಪ ಅವ್ರಿಗೆ ನಮ್ಮಿಂದ ತೊಂದರೆ ಆಗಬಾರ್ದಲ್ಲ, ಹಂಗಾಗಿ ನಾನು ಹೇಳಿಲ್ಲ. ಅವ್ರಿಗೆ ಹೇಳಿ ಪರವಾಗಿಲ್ಲ ಅಂದರೆ ನಾನು ಮುಂದಿನ ವೀಡಿಯೋದಲ್ಲಿ ಅವ್ರ ಚಾನಲ್ ಹೆಸ್ರನ್ನ ತಿಳಿಸ್ತೀನಿ. ನಮ್ಮಲ್ಲಿ ಒಳ್ಳೆತನ ಇತ್ತು ಅಂದರೆ ಭಗವಂತ ನಮ್ಗೆ ಯಾವ ರೂಪದಲ್ಲಾದರೂ ಬಂದು ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ಉದಾಹರಣೆ ನಾನೇ. ಯಾಕೆಂದರೆ ನಾನು ನಂಬಿರೋದೇ ದೇವ್ರನ್ನ, ನನಗೆ ಅಂತ ಯಾರೂ ಇಲ್ಲ. ಯಾಕೆಂದರೆ ಸಂಬಂಧಿಕರು ಯಾರೂ ಇಲ್ಲ. ನಾನು ನಂಬಿರೋದು ನನಗೆ ಸಂಬಂಧಿಕರು, ಬಂಧು ಬಳಗ ಎಲ್ಲ ನನಗೆ ಭಗವಂತ ಒಬ್ಬನೇ. ನೂರು ಜನರಲ್ಲಿ ಒಬ್ಬರಾದರೂ ಒಳ್ಳೆಯವ್ರು ಇರ್ತಾರೆ ಅನ್ನೋದಕ್ಕೆ ಇವರೇ ಸಾಕ್ಷಿ. ಅವ್ರು ಹೇಳಿದ್ರು ಪಾಪ, ಮೇಡಮ್ ನಿಮ್ಗೆ ಏನಾದರೂ ಮತ್ತೆ ಸಮಸ್ಯೆ ಆದರೆ ನನಗೆ ಅದು ಸ್ಕ್ ಮೇಲೇನಾದರೂ ಬರುತ್ತಲ್ಲ, ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ, ನಾನು ಅದನ್ನು ತಿಳಿಸ್ತೀನಿ ಅಂತ ಹೇಳಿದ್ರು. ನಿಜಕ್ಕೂ ಎಷ್ಟು ಖುಷಿ ಆಯಿತು ಅಂದರೆ ಒಂಥರ ಈ ಸಂತೋಷಕ್ಕೆ ಕಣ್ಣೀರು ಬರುತ್ತೆ ನೋಡಿ, ಆ ಥರ ನಾನು ಸಖತ್ತು ಅತ್ತೇ ಬಿಟ್ಟೆ, ಅಷ್ಟು ಖುಷಿ ಆಯ್ತು ನನಗೆ. ಇನ್ನೂ ನಿಮಗೆ ಬೋರ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅಂದರೆ ಇವತ್ತು ಗಾರ್ಡನ್ಗೆ ನಾನು ಏನೋ ಕೆಲಸ ಮಾಡೋಣ ಅಂದ್ಕೊಂಡು ಬಂದೆ, ಅದೇನೋ ಕೆಲಸ ಮಾಡೋಂಗಾಯ್ತು. ಮಲ್ಲಿಗೆ ಹೂವು ನೋಡಿ ಎಷ್ಟೊಂದು ಮಲ್ಲಿಗೆ ಹೂವು ಎಲ್ಲ ಬಿಟ್ಟಿದೆ. ಅಂದರೆ ಇದು ಸೂಜಿ ಮಲ್ಲಿಗೆ ಹೂವು ಅಂತ ಹೇಳ್ತೀವಲ್ಲ, ಆ ಥರ ಮಲ್ಲಿಗೆ ಹೂವು ಇದು. ಅಂದರೆ ಇವತ್ತು ಈ ಮಲ್ಲಿಗೆ ಗಿಡ ಎಲ್ಲನೂ ಸ್ವಲ್ಪ ಅದು ಉದ್ದ ಉದ್ದ ಎಲ್ಲ ಬೆಳ್ಕೊಂಡೋಗಿರೋದನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ಅದು ಒಣಗೋಗಿರೋ ಎಲೆ ಮತ್ತು ಅದೆಲ್ಲನೂ ತೆಗೆದು ಕಟ್ ಮಾಡಿ ಕ್ಲೀನ್ ಮಾಡೋಣ ಅಂತ ಬಂದೆ. ಅಂದರೆ ಒಂದು ಎರಡು ಪಾಟಲ್ಲಿ ಕ್ಲೀನ್ ಮಾಡಿದೆ. ಮತ್ತು ಇನ್ನೊಂದು ಸ್ವಲ್ಪ ದುಂಡು ಮಲ್ಲಿಗೆ ಗಿಡ ಕ್ಲೀನ್ ಮಾಡೋಕೆ ಹೋದರೆ ಅದು ಫುಲ್ಲು ಬೇರೆಲ್ಲ ಬಿಟ್ಕೊಂಬಿಟ್ಟಿದೆ, ಅದನ್ನೆಲ್ಲ ತೆಗ್ದಿದ್ದಾಯ್ತು ಇವತ್ತು.
ನೋಡಿ, ಇದರಲ್ಲೂ ಅಷ್ಟೇ, ಇದು ಸೂಜಿ ಮಲ್ಲಿಗೆ ಗಿಡ. ಇದರಲ್ಲಿ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅದು. ಮಣ್ಣು ಲೂಸ್ ಮಾಡಿ ನಾನು ಸ್ವಲ್ಪ ಈ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿಟ್ಟಿದ್ನಲ್ಲ, ಮತ್ತು ಈ ಪೂಜೆಗೆಲ್ಲ ಹೂವೆಲ್ಲ ಬಳಸಿದ್ದು ಅದೆಲ್ಲ ಇತ್ತಲ್ಲ, ಅದೆಲ್ಲನೂ ಸ್ವಲ್ಪ ನಾನು ಇದಕ್ಕೆ ಸ್ವಲ್ಪ ಮಣ್ಣು ತೆಗೆದುಬಿಡಿ, ಒಂದು ಇಂಚಷ್ಟು ಮಣ್ಣು ತೆಗೆದುಬಿಟ್ಟು ಅದರಲ್ಲಿ ಸ್ವಲ್ಪ ಈ ಥರ ಒಣಗೋಗಿರೋ ಎಲೆ ಮತ್ತು ಗಾರ್ಡನ್ ವೇಸ್ಟು, ಈ ಹೂವು ಪೂಜೆಗೆಲ್ಲ ಬಳಸಿರ್ತೀವಲ್ಲ ಅದೆಲ್ಲನೂ ಸ್ವಲ್ಪ ಈ ಥರ ಹಾಕ್ಬಿಡಿ. ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತು ಅಂದರೆ ಅದು ಚೆನ್ನಾಗಿ ಅಲ್ಲೇ ಕೊಳ್ತು ಗೊಬ್ಬರನೂ ರೆಡಿಯಾಗುತ್ತೆ, ಗಿಡನೂ ಹೆಲ್ದಿಯಾಗಿ ಬರುತ್ತೆ. ನೀವು ಈ ಥರ ವೇಸ್ಟ್ ಹಾಕ್ಬೇಕಾದ್ರೆ ಬುಡದ ಪಕ್ಕಕ್ಕೆ ಹಾಕ್ಲೇಬೇಡಿ, ಒಂದು ಒಂದು ಬೆರಳಷ್ಟು ಉದ್ದನೂ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಹಾಕಿ. ಯಾಕೆ ಅಂದರೆ ಅದು ಬೇರು ಕೊಳೆಯೋ ಚಾನ್ಸ್ ಇರುತ್ತೆ, ಹಂಗಾಗಿ ನೀವು ಆ ಪಕ್ಕಕ್ಕೆ ಹಾಕೋಕೆ ಹೋಗಬೇಡಿ. ಒಂದೆರಡು ಪಾಟಿಗೆ ಇದೇ ರೀತಿಯೇ ವೇಸ್ಟ್ ಎಲ್ಲನೂ ಹಾಕಿ ಮಣ್ಣೆಲ್ಲ ಲೂಸ್ ಮಾಡಿ ವೇಸ್ಟ್ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಿದೆ. ಇನ್ನು ಇದು ದುಂಡು ಮಲ್ಲಿಗೆ ಗಿಡ, ಇದನ್ನು ಸ್ವಲ್ಪ ಅದೇ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಅದರಲ್ಲಿರೋಂತಹ ಒಣಗಿರೋ ಎಲೆ ಮತ್ತು ಹಣ್ಣಾಗಿರೋ ಎಲೆ ಮತ್ತು ಇದು ದೊಡ್ಡ ದೊಡ್ಡದಾಗೆಲ್ಲ ಹೋಗಿದೆ ನೋಡಿ, ಅದೆಲ್ಲನೂ ಕಟ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೆ. ನೋಡಿ ಅಲ್ಲಿ ಸಣ್ಣದಾಗಿ ಇನ್ನೂ ಚಿಗುರೆಲ್ಲ ಬಂದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಒಂದು ಕಡ್ಡಿ ನೆಡ್ತು ಅಂದರೆ ಈ ಮಲ್ಲಿಗೆ ಗಿಡ ಫುಲ್ಲು ಹರಡ್ಕೊಂಬಿಡುತ್ತೆ. ಸುಮಾರು ಗಿಡಗಳನ್ನೂ ನಾವು ಮಾಡ್ಕೋಬೋದು. ಇದು ಒಂದು ಮಲ್ಲಿಗೆ ಕಡ್ಡಿಯಿಂದ ಸುಮಾರು ಗಿಡಗಳನ್ನೂ ಮಾಡ್ಕೋಬೋದು. ನೋಡಿ ಅಲ್ಲಿ ನಾನು ಒಂದೇ ಒಂದು ಕಡ್ಡಿ ಇಟ್ಟಿದ್ದು, ನರ್ಸರಿಯಿಂದ ತೊಗೊಂಬಂದು ಇಟ್ಟಿದ್ದಿದ್ದು ಎಷ್ಟೊಂದು ಬೆಳ್ಕೊಂಡಿದೆ ನೋಡಿ. ಹಂಗಾಗಿ ಇವತ್ತು ಅದನ್ನು ಸ್ವಲ್ಪ ಮಣ್ಣೆಲ್ಲನೂ ತೆಗೆದು ಲೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಲೂಸ್ ಮಾಡ್ತಾಯಿದ್ರೆ ಅದು ಫುಲ್ಲು ಬೇರು ಬಿಟ್ಕೊಂಬಿಟ್ಟಿದೆ. ಹಾಗಾಗಿ ಅದನ್ನು ತೆಗೆದುಬಿಟ್ಟು ಈ ಪಾಟಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಅಂದರೆ ಈ ಪಾಟಿಗೆ ಫಸ್ಟೇ ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಟಿದ್ದೆ. ನೋಡಿ ಅದೆಲ್ಲ ಎಷ್ಟು ಚೆನ್ನಾಗಿ ಕೊಳ್ತು ಕೆಳಗಡೆ ಹೋಗಿದೆ. ನಾನು ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ತು ಅಂದರೆ ಕೆಳಗಡೆ ಹೋಗ್ತಿರುತ್ತೆ. ಅಂದರೆ ನಾವು ಹಾಕಿದ್ದು ಗಾರ್ಡನ್ ವೇಸ್ಟ್ ಎಲ್ಲ ಕೊಳ್ತಿದೆ ಅಂತ, ಆ ಕೆಳಗಡೆ ಹೋಯ್ತು ಅಂದರೆ ಅದು ಕೊಳ್ತು ಗೊಬ್ಬರ ಆಗಿದೆ ಅಂತ. ನೋಡಿ ಇದು ಯಾವ ಥರ ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ. ಇದನ್ನು ಹಂಗೆ ಬಿಡ್ತು ಅಂದರೆ ಮತ್ತೆ ಅದು ಗಿಡ ಹೆಲ್ದಿಯಾಗೂ ಬರೋದಿಲ್ಲ, ಹೆಚ್ಚು ನಮಗೆ ಹೂವು ಸಿಗೋದಿಲ್ಲ. ಹಂಗಾಗಿ ನಾನು ಇವತ್ತು ಅದನ್ನು ತೆಗೆದಿದ್ದೀನಿ. ನೋಡಿ ಅಲ್ಲಿ ಬೇರೆಲ್ಲ ಹೆಂಗೆ ರೋಲ್ ರೋಲ್ ಥರ ಎಲ್ಲ ಸುತ್ತಾಕೊಂಬಿಟ್ಟಿದೆ. ಈ ಥರ ಇದ್ದಾಗ ನಾವು ಎಷ್ಟು ನೀರು ಹಾಕಿದ್ರೂ ವೇಸ್ಟೇ, ಮತ್ತು ಎಷ್ಟು ಗೊಬ್ಬರ ಹಾಕಿದ್ರೂ ವೇಸ್ಟೇ. ಹಾಗಾಗಿ ಈ ಥರ ಇದ್ದಾಗ ತೆಗೆದುಬಿಡಿ. ತೆಗೆದುಬಿಟ್ಟು ಅದು ಸ್ವಲ್ಪ ಬೇರೆಲ್ಲ ಕಟ್ ಮಾಡಿಬಿಟ್ಟು ಮತ್ತೆ ನೀವು ರೀಪಾಟ್ ಮಾಡಿ. ಈ ಥರ ಇದ್ದಾಗ ಮತ್ತೆ ಹಂಗೆ ಬಿಡೋಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಏಕೆಂದರೆ ಅದು ಸುಮ್ಮನೆ ವೇಸ್ಟು, ಅದು ಬರೀ ಗೊಬ್ಬರ ನೀರು ಏನು ಹಾಕಿದ್ರೂ ವೇಸ್ಟೇ ಅದಕ್ಕೆ. ಹಂಗಾಗಿ ನೋಡಿ ನಾನು ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಅದು ನಾವು ಅಲ್ಲಿ ಪಾಟಲ್ಲಿ ಹೋಲ್ಗೆಲ್ಲ ಕಲ್ಲಿಟ್ಟಿದ್ವಲ್ಲ, ಆ ಕಲ್ಲೆಲ್ಲ ಅದು ಆ ಬೇರೊಳಗೇ ಸಿಗಾಕೊಂಬಿಟ್ಟಿದೆ. ಹಂಗಾಗಿ ನಾನು ಆ ಬೇರೆಲ್ಲ ಬಿಡಿಸ್ಬೇಕಾದ್ರೆ ಕಲ್ಲು ಬಂತಲ್ಲ, ಮತ್ತೆ ಆ ಪಾಟಲ್ಲೇ ಹಾಕಿದ್ದೀನಿ. ಇದು ದುಂಡು ಮಲ್ಲಿಗೆ ಗಿಡ ನೋಡಿ. ಒಂದು ಗಿಡದಲ್ಲಿ ನಾನು ನಾಲ್ಕು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ಫುಲ್ಲು ಎಲ್ಲ ಬೇರು ಬಿಡುತ್ತಲ್ಲ, ಅದು ಅಂಟ್ಕೊಂಡ್ಬಿಟ್ಟಿರುತ್ತೆ. ನಾವು ಸುಮಾರು ಗಿಡಗಳನ್ನೂ ಮಾಡ್ಕೋಬೋದು. ಒಂದು ಗಿಡ ತಂದು ನಾವು ಹಾಕೊಂತು ಅಂದರೆ ಇದರಲ್ಲಿ ಸುಮಾರು ಗಿಡಗಳನ್ನೂ ಸಹ ಮಾಡ್ಕೋಬೋದು. ನೋಡಿ ಅಲ್ಲಿ ನಾನು ಸಪ್ರೇಟ್ ಸಪ್ರೇಟು ನಾಲ್ಕು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ನಾನು ನಾಲ್ಕು ಪಾಟ್ಗೆ ಇದನ್ನು ಸಪ್ರೇಟ್ ಸಪ್ರೇಟಾಗಿ ರೀಪಾಟ್ ಮಾಡ್ತೀನಿ. ಅದರಲ್ಲೂ ನೋಡಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ಈ ಥರ ಎಲ್ಲ ಬೇರು ಬಿಟ್ಕೊಂಡಾಗ ಅದರಲ್ಲಿ ಗ್ರೋತು ಆಗೋದಿಲ್ಲ, ಗಿಡ ಹೆಚ್ಚು ಹೂವು ಸಹ ಬರೋದಿಲ್ಲ. ಈ ಮಲ್ಲಿಗೆ ಗಿಡ ತಂದು ಒಂದು ವರ್ಷ ಆಗಿದೆ. ಒಂದು ವರ್ಷಕ್ಕೆ ನೋಡಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ.
ಇದು ನೋಡಿ, ಇವನು ಏನು ಮಾಡೋದು ಇವನಿಗೆ? ಊಚು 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 ಕುಂಟುಣ್ಣ ಕುಂಟುಣ್ಣ ಕುಂಟುಣ್ಣ, ಹೋಗು, ಕೆಲಸ ಮಾಡೋಣ ಹೋಗಪ್ಪ, ಹೋಗು ಮನೆ ಹೋಗು, ಕೆಲಸ ಮಾಡೋಣ ಹೋಗು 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 ಹೋಗು, ಕೆಲಸ ಮಾಡೋಣ ಹೋಗು.
ಜಾನಿ ನೋಡಿ, ನಾನು ಕೆಲಸ ಮಾಡ್ತಾಯಿದ್ರೆ ಪಾಪ ಅವನು ಅಲ್ಲಿ ಸುಮ್ಮನೆ ಇರೋದೇ ಇಲ್ಲ, ಬಂದು ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ ಅವನು. ಏಕೆಂದರೆ ನಾನು ಒಬ್ಬಳೇ ಕೆಲಸ ಮಾಡ್ತಿರ್ತೀನಲ್ಲ, ಬೇಜಾರಾಗಿರುತ್ತೆ ಅಂತ ಬಂದು ಅವನು ನನಗೆ ಈ ಥರ ಮಾಡೋಯ್ತಾನೆ ಪಾಪ. ನೋಡಿ, ಇವಾಗ ಈ ದೊಡ್ಡ ಪಾಟಿಗೆ ನಾನು ಇದನ್ನು ರೀಪಾಟ್ ಮಾಡ್ತಾಯಿದ್ದೀನಿ. ಅಂದರೆ ನಾಲ್ಕು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಇದು ದುಂಡು ಮಲ್ಲಿಗೆ ಗಿಡ, ಮತ್ತು ನಾನು ಸೂಜಿ ಮಲ್ಲಿಗೆ ಗಿಡನೂ ನಾನು ರೀಪಾಟ್ ಮಾಡ್ತೀನಿ. ಯಾಕೆಂದರೆ ಅದೂ ತುಂಬ ದೊಡ್ಡದಾಗ್ಬಿಟ್ಟಿದೆ, ಅದರಲ್ಲೂ ಒಂದು ನಾಲ್ಕು ಮೂರು ಗಿಡಗಳನ್ನ ಮಾಡಬೇಕು. ಹಂಗಾಗಿ ಇದನ್ನು ನೋಡಿ, ಇವು ದುಂಡು ಮಲ್ಲಿಗೆ ಗಿಡ ನಾಲ್ಕು ಗಿಡನ ಮಾಡಿ ನಾನು ಬೇರೆ ಬೇರೆ ಪಾಟಿಗೆ ರೀಪಾಟ್ ಮಾಡಿದ್ದೀನಿ. ಅಂದರೆ ಇದಕ್ಕೆ ಪಾಟಿಗೆ ಮಿಕ್ಸ್ ಅಂದರೆ ನೀವು ಕುರಿ ಗೊಬ್ಬರ, ಬೇವಿನ ಹಿಂಡಿ, ಸ್ವಲ್ಪ ಬೂದಿ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ಪಾಟೆ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಪಾಟಿಗೆ ಮಿಕ್ಸ್ ಮಾಡಿಲ್ಲ, ಯಾಕೆ ಅಂದರೆ ನಾನು ಈ ಗಾರ್ಡನ್ ವೇಸ್ಟೇ ತುಂಬಿಸಿದ್ದೀನಿ, ಮತ್ತು ಇದರಲ್ಲೇ ಸ್ವಲ್ಪ ಗೊಬ್ಬರ ಇದೆ. ಫಸ್ಟೇ ನಾನು ತುಂಬಿಸಿಟ್ಟಿದ್ದು ಎಲ್ಲ ಅದು ಗಾರ್ಡನ್ ವೇಸ್ಟೆಲ್ಲ ಕೊಳ್ತಿರೋದಿತ್ತಲ್ಲ, ಅದನ್ನೇ ನಾನು ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಗೊಬ್ಬರ ಮಿಕ್ಸ್ ಮಾಡಿಕೊಂಡು ಹಾಕಿದ್ದೀನಿ. ಹಂಗಾಗಿ ನಾನು ನಿಮಗೆ ಬೇರೆ ಪಾಟಿಗೆ ಮಿಕ್ಸ್ ಬೇಕಿತ್ತು ಅಂದರೆ ನೀವು ಕುರಿ ಗೊಬ್ಬರ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ. ನೋಡಿ, ನಾನು ಇವಾಗ ಮುಂಚೆನೇ ಅದು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಈ ಪಾಟಲ್ಲಿ ಈ ಥರ ಇಟ್ಟಿರ್ತೀನಿ. ನೋಡಿ, ಅದು ಕೊಳ್ತು ಎಷ್ಟು ಒಳಗಡೆ ಹೋಗಿದೆ ಅಂತ. ಇವಾಗ ನಾವು ರೀಪಾಟ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಅಂದರೆ ಕಾಂಪೋಸ್ಟಿಗೆಲ್ಲ ನಾನು ಈ ಗಾರ್ಡನ್ ವೇಸ್ಟೆಲ್ಲ ಹಾಕಿ ಕಾಯೋಷ್ಟು ಪೇಷನ್ಸ್ ಇಲ್ಲ ಅಂತ ನಾನು ಸುಮಾರು ವಿಡಿಯೋದಲ್ಲೂ ಹೇಳಿದ್ದೀನಿ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ನೋಡಿ, ಇವಾಗ ಅದರಲ್ಲಿ ಗೊಬ್ಬರನೂ ಇದೆ. ಅದ್ರ ಮೇಲೆ ನಾವು ಈ ಥರ ಗಿಡನ ಇಡ್ತು ಅಂದರೆ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ, ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಹಾಗಾಗಿ ಇದೇ ರೀತಿಯೇ ಮಾಡೋದು. ನೋಡಿ, ನಾನು ಎಲ್ಲ ದುಂಡು ಮಲ್ಲಿಗೆ ಗಿಡಗಳನ್ನು ರೀಪಾಟ್ ಮಾಡಿದ್ದೀನಿ. ಅಂದರೆ ನಾಲ್ಕು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಇದರಲ್ಲೂ ಅಷ್ಟೇ ನೋಡಿ, ಇದರಲ್ಲೂ ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿಟ್ಟಿದ್ದೆ, ಅದು ಕೊಳ್ತು ಕೆಳಗಡೆ ಹೋಗಿದೆ. ಮತ್ತು ಈಗ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ನಾನು ನೋಡಿ ಈ ಥರ ಗಾರ್ಡನ್ ವೇಸ್ಟೆಲ್ಲನೂ ಹಾಕ್ಬಿಟ್ಟು ನಾನು ಮಣ್ಣು ಹಾಕಿ ಅದ್ರ ಮೇಲೆ ನಾವು ಗಿಡನ ಇಡ್ತು ಅಂದರೆ ತುಂಬ ಚೆನ್ನಾಗಿ ಗಿಡಗಳೂ ಸಹ ಬರುತ್ತೆ. ಇಲ್ಲ ನಿಮಗೆ ಟೈಮ್ ಇದೆ ಅಂತ ಅಂದರೆ ಫಸ್ಟೇ ಈ ಥರ ತುಂಬಿಸ್ಬಿಟ್ಟು ಇಟ್ಟು ಆಮೇಲೆ ನೀವು ಒಂದು ವಾರ ಹದಿನೈದು ದಿನ ಆದಮೇಲೂ ಅದ್ರ ಮೇಲೆ ಗಿಡ ಇಡ್ಬೋದು. ಇಲ್ಲ ಯಾವುದಾದ್ರೂ ತರಕಾರಿ ಬೀಜ, ಸೊಪ್ಪು ಏನಾದರೂ ಸಹ ನೀವು ಹಾಕೋಬೋದು. ನೋಡಿ, ಇದಿಷ್ಟು ದುಂಡು ಮಲ್ಲಿಗೆ ಗಿಡ, ಇದನ್ನು ರೀಪಾಟ್ ಮಾಡಾಯಿತು. ಇವಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ. ನೋಡಿ, ನಾಲ್ಕು ಗಿಡ ಮಾಡ್ಕೊಂಡಿದ್ದೀನಿ. ಇದು ಒಂದು ಗಿಡ ಇತ್ತು ಅಂದರೆ ತುಂಬ ದೊಡ್ಡ ದೊಡ್ಡ ಗಿಡ ಇತ್ತು, ಅದೆಲ್ಲನೂ ಸ್ವಲ್ಪ ಬೇರೆಲ್ಲ ಕಟ್ ಮಾಡಿಬಿಟ್ಟು ಅದರಲ್ಲಿ ಒಂದು ನಾಲ್ಕು ಗಿಡ ಮಾಡಿಕೊಂಡು ನಾನು ಬೇರೆ ಪಾಟ್ಗೆ ಹಾಕಿದ್ದೀನಿ. ಅದರಲ್ಲಿ ಕಟ್ ಮಾಡಿದ್ದು ಸ್ವಲ್ಪ ಇತ್ತಲ್ಲ, ಅದನ್ನು ಕಟಿಂಗ್ ಇಟ್ಟಿದ್ದೀನಿ. ಅದನ್ನೇನು ನಾನು ತೋರಿಸಿಲ್ಲ, ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು. ಇದಕ್ಕೆ ಇವಾಗ ಸೂಜಿ ಮಲ್ಲಿಗೆ ಗಿಡ, ಈ ಸೂಜಿ ಮಲ್ಲಿಗೆ ಗಿಡ ಇಡೋದಕ್ಕೂ ಅಷ್ಟೇ ಇದಕ್ಕೆ ನಾನು ಗಾರ್ಡನ್ ವೇಸ್ಟ್ ಎಲ್ಲನೂ ತುಂಬಿಸ್ಬಿಟ್ಟು, ಇದು ದೊಡ್ಡದು ಇದು ಬಕೀಟು, ಈ ಮನೆಗೆಲ್ಲ ಯೂಸ್ ಮಾಡ್ತೀವಲ್ಲ ಬಕೀಟು, ಆ ಥರ ಬಕೀಟು, ಅದನ್ನು ಪಾಟ್ ರೆಡಿ ಮಾಡಿ ಇಟ್ಟೆ. ನೋಡಿ, ಇವಾಗ ಇದು ಅಂದರೆ ಇದು ಒಂಬತ್ತು ಸುತ್ತಿನ ಮಲ್ಲಿಗೆ ಹೂ ಬರುತ್ತೆ ನೋಡಿ, ಆ ಥರದ್ದು ಇದು. ಇದು ಅಷ್ಟೇ, ನಾನು ಒಂದೇ ಒಂದು ನರ್ಸರಿಯಿಂದ ಸಸಿ ಇರ್ತವೆ ನೋಡಿ, ಅದು ಒಂದು ಸಸಿ ಇದ್ದಿದ್ದೆ ತಂದು ನಾನು ನೆಟ್ಟಿದ್ದು. ಇವಾಗ ನೋಡಿ ಎಷ್ಟೊಂದು ಅದರಲ್ಲಿ ಬೆಳ್ಕೊಂಡಿದೆ ಅಂತ. ಅದು ಬೆರಳು ಬೇರೆ ಏಟಾಗ್ಬಿಟ್ಟಿದೆ, ತುಂಬ ನೋವ್ತಾ ಇತ್ತು. ಹಂಗಾಗಿ ನಾನು ಅದನ್ನು ತೋರಿಸ್ದೆ. ಅದು ಮಣ್ಣು ಬೇರೆ ಮೆತ್ಕೊಂಬಿಟ್ಟಿತ್ತು, ನಿಮಗೆ ಕಾಣಿಸಿಲ್ಲ ನೋಡಿ. ಇದನ್ನು ಅಷ್ಟೇ ಹೊರಗಡೆ ತೆಗ್ದಿದ್ದೀನಿ ನೋಡಿ, ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ. ಈ ಥರ ಎಲ್ಲ ಬೇರು ಬಿಟ್ಕೊಂಡಾಗ ಇನ್ನು ಗಿಡ ಎಲ್ಲಿ ಗ್ರೋತ್ ಆಗುತ್ತೆ? ಒಂದು ವರ್ಷಕ್ಕೆ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ. ಹಾಗಾಗಿ ಇವತ್ತು ಇದನ್ನೆಲ್ಲನೂ ತೆಗೆದು ಅದು ಸ್ವಲ್ಪ ಬೇರೆಲ್ಲ ಕಟ್ ಮಾಡಿ ಅಂದರೆ ಬೇರೆ ಪಾಟ್ಗೆ ರೀಪಾಟ್ ಮಾಡಬೇಕು. ಇದು ಒಂಬತ್ತು ಸುತ್ತಿನ ಮಲ್ಲಿಗೆ ಹೂವು ಅಂದರೆ ಎಷ್ಟು ದಪ್ಪ ದಪ್ಪ ಹೂವೆಲ್ಲ ಬಿಡುತ್ತೆ. ಅಂದರೆ ಒಂದು ಐದು ಹೂವು ನಾವೇನಾದರೂ ಪೋಣಿಸಿದ್ರೂ ಸಾಕು, ಒಂದು ಮೊಳದಷ್ಟು ಹೂವು ಆಗುತ್ತೆ. ಇದನ್ನು ಅಷ್ಟೇ ನಾನು ಒಂದೇ ಒಂದು ಗಿಡ ತಗೊಬಂದು ನೆಟ್ಟಿದ್ದು ನರ್ಸರಿಯಿಂದ. ಅದು ಒಂದು ಗಿಡದಿಂದ ಒಂದು ವರ್ಷಕ್ಕೆ ನೋಡಿ ಎಷ್ಟೊಂದೆಲ್ಲ ಗಿಡಗಳಾಗಿದ್ದಾವೆ. ಅಂದರೆ ಅದು ಬುಡದಲ್ಲಿಂದ ಬೆಳ್ಕೊಂಡು ಬೆಳ್ಕೊಂಡು ಬರುತ್ತಲ್ಲ, ಜಾಸ್ತಿ ನಮಗೆ ಗಿಡ ಸಸಿಗಳೂ ಸಹ ಸಿಗುತ್ತೆ. ಅದರಲ್ಲಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ. ಅದು ಬೇರು ಕಟ್ ಮಾಡೋದು ನಾನು ತೋರಿಸಿಲ್ಲ, ಯಾಕೆ ಅಂದರೆ ನಾನು ಸ್ಟ್ಯಾಂಡ್ ತೊಗೊಂಡೋಗಿರಲಿಲ್ಲ. ನಾನು ಏನೋ ಕೆಲಸ ಮಾಡೋಣ ಅಂತ ಹೋದರೆ ಅದು ಏನೋ ಕೆಲಸ ಮಾಡೋ ಥರ ಆಯಿತು. ಏನೂ ಮಾಡೋಕ್ಕಾಗೋದಿಲ್ಲ, ಕೆಲವೊಂದೊಂದು ಸರಿ ಈ ಥರ ಆಗುತ್ತೆ ನೋಡಿ. ಆ ಬೇರೆಲ್ಲ ಕಟ್ ಮಾಡಿ ತೆಗೆದು ಮತ್ತು ನಾನು ಇವಾಗ ಅದು ಬೇರೆ ಪಾಟಿಗೆ ರೀಪಾಟ್ ಮಾಡ್ತಾಯಿದ್ದೀನಿ. ಸೇವಂತಿಗೆ ಗಿಡದಲ್ಲಿ ಹೂವೆಲ್ಲ ಒಣಗೋಗಿರೋದೆಲ್ಲ ಇತ್ತಲ್ಲ, ಅದೆಲ್ಲ ಕಟ್ ಮಾಡಿ ಇದಕ್ಕೆ ಹಾಕ್ಬಿಟ್ಟು ನಾನು ನೋಡಿ ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ನಾವು ಈ ಥರ ಗಿಡಗಳನ್ನ ಇಡ್ಬೋದು. ಗಿಡನೂ ಚೆನ್ನಾಗಿ ಬರುತ್ತೆ, ಮತ್ತು ನಾವು ಗೊಬ್ಬರನೂ ಸಹ ರೆಡಿಯಾಗುತ್ತೆ. ಒಂಬತ್ತು ಸುತ್ತಿನ ಮಲ್ಲಿಗೆ ಗಿಡದಲ್ಲೂ ಅಷ್ಟೇ ಎರಡು ಗಿಡ ಮಾಡ್ಕೊಂಡಿದ್ದೀನಿ ನಾನು, ಸಾಕು. ಇದು ಎರಡು ಗಿಡನೂ ಚೆನ್ನಾಗಿ ಬಂದ್ರೂ ಎಷ್ಟೊಂದು ಹೂವೆಲ್ಲ ಬಿಡುತ್ತೆ. ಅದರಲ್ಲೂ ದಪ್ಪ ದಪ್ಪ ಎಲ್ಲ ಹೂ ಬಿಡುತ್ತಲ್ಲ, ಹಂಗಾಗಿ ಒಂದು ಹತ್ತು ಹೂ ಪೋಣಿಸಿದ್ರು ಅದೇ ಒಂದು ಮೊಳದಷ್ಟು ಆಗುತ್ತೆ. ಹಂಗಾಗಿ ನಾನು ಎರಡು ಗಿಡ ಮಾತ್ರ ಮಾಡಿದ್ದೀನಿ ನೋಡಿ. ಅದರಲ್ಲೂ ಉದ್ದ ಎಲ್ಲ ಬೆಳೆದಿದೆ, ಅಂದರೆ ಮೊಗ್ಗುನು ಇದ್ದಾವೆ. ಇವಾಗ ಹೂ ಬಿಡ್ತಾ ಇದೆ ನನ್ನ ಗಾರ್ಡನಲ್ಲಿ, ಮಲ್ಲಿಗೆ ಹೂವೆಲ್ಲ ಸ್ಟಾರ್ಟ್ ಆಗಿದೆ, ಬಿಡ್ತಾನೆ ಇದ್ದಾವೆ. ಈ ಮಲ್ಲಿಗೆ ಗಿಡಗಳನ್ನ ಇವತ್ತು ರೀಪಾಟ್ ಮಾಡೋ ಐಡಿಯಾನೇ ಇರಲಿಲ್ಲ ನನಗೆ. ಅಂದರೆ ನಾನು ಅದನ್ನು ಮಣ್ಣು ಲೂಸ್ ಮಾಡಿಬಿಟ್ಟು ಸ್ವಲ್ಪ ಅದಕ್ಕೇನಾದರೂ ಗೊಬ್ಬರ ಕೊಡೋಣ ಅಂದ್ಬಿಟ್ಟು ನೋಡಿದ್ದಷ್ಟೇ. ಆದರೆ ನೋಡಿದ್ರೆ ಅಲ್ಲಿ ಅಷ್ಟೊಂದು ಬೇರೆಲ್ಲ ಬೆಳ್ಕೊಂಬಿಟ್ಟಿದೆ. ಹಂಗಾಗಿ ರೀಪಾಟ್ ಮಾಡಿದ್ದ. ರೀಪಾಟ್ ಮಾಡಿದ್ದು ಒಳ್ಳೆಯದೇ ಆಯಿತು, ಇಲ್ಲಾಂದರೆ ಮತ್ತೆ ಇವಾಗ ಹೂಗಳು ಸ್ಟಾರ್ಟ್ ಆದಾಗ ಸಮಸ್ಯೆ ಆಗೋದು. ನೋಡಿ ಇವತ್ತು ಇಷ್ಟು ಹೂ ಸಿಕ್ಕಿದೆ, ಸ್ವಲ್ಪ ಟೊಮೊಟೊ, ಮಲ್ಲಿಗೆ ಹೂವು ಮತ್ತು ದಾಸವಾಳ ಇವೆಲ್ಲ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.